ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಂದು ರೈತರ ಚಾನಲ್, ರೈತರಿಗೆ ವಿಶೇಷ ವಿಶೇಷ ವಿಡಿಯೋ ಕೊಡ್ತೀನಿ ಅಂತ ಇದ್ನಲ್ಲ, ಅದೇ ರೀತಿಯಾಗಿ ಒಂದು ವಿಶೇಷ ವಿಡಿಯೋ ನಿಮ್ಗೆ ಕೊಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರ ಇದು ಒಂದು ಸಣ್ಣ ಜಾಗ ನೋಡ್ರಿ, ನಮ್ಗೆ ಕಾಣ್ತಾ ಇರೋದು ನೋಡ್ರಿ, ಮನೆ ಐತಿ. ಮನೆ ಪಕ್ಕಕ್ಕಿರೋ ಜಾಗದಲ್ಲೇ ಒಂದಿಷ್ಟು ಉಪಕಸಬು ಟೈಪ್ ಒಂದು ಸಣ್ಣ ಕೃಷಿಯನ್ನ ಯಾವ ತರ ನಾವು ಮಾಡ್ಕೊಂಡು ಹೋಗ್ಬೋದು ಅಂತ ನಾವು ಸಾಕಷ್ಟು ಹೇಳಿದ್ನಲ್ಲ, ಅದೇ ರೀತಿಯಾಗಿ ಇರೋ ಜಾಗನ ನಾವು ಯಾವ ತರ ಬಳಸ್ಕೊಂಡು ನಾವು ಒಂದು ಲಾಭ ತಗೋಬಹುದು ಅಂತ ಸಾಕಷ್ಟು ವೆರೈಟಿ ಹಾಕ್ಯಾರ. ಇಲ್ಲಿ ಒಂದಿಷ್ಟು ಚಳಾರಿಕಾಯಿ ಐತಿ, ಆಮೇಲೆ ಇಲ್ಲಿ ಬೇರೆ ಬೇರೆ ಬೆಳೆಗಳದಾವು. ಆ ಬೆಳೆ ಯಾವ ತರ ನಿರ್ವಹಣೆ ಮಾಡ್ತಾರ, ಅದು ಯಾವ ತರ ಲಾಭ ಆಗುತ್ತೆ ಅಂತ ಅದಕ್ಕೆ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಕೊಡೋದು, ಕಮೆಂಟ್ ಮಾಡೋದು ಮರಿಬೇಡ್ರಿ, ಮತ್ತು ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತೀನಿ. ಅಣ್ಣ ನಮಸ್ತೆ, ನಿಮ್ಮ ಹೆಸರು, ನಿಮ್ಮ ಊರು?
ನಮ್ದು ಚಿಕ್ಕ ಶಿಂದೋಗಿ ಅಂತಾರೆ, ಕೊಪ್ಪಳ ಜಿಲ್ಲಾ, ಕೊಪ್ಪಳ ತಾಲೂಕು.
ಹಾಂ ರೀ.
ನಾವು ಇಲ್ಲೇ ಇದ ಇಷ್ಟೇ ತೋಟ ಇರೋದ್ ನಮ್ದು.
ಇಷ್ಟೇ ತೋಟದ?
ಹಾ, ಇಷ್ಟೇ ಇರೋದ್ ನಮ್ದು. ಇದು ಬಿಟ್ರೆ ಆ ಕಡೆ ಐತೆ, ಆ ಕಡೆ ಬಾಳ ಏನ್ ಹಾಕಲ್ಲ.
ಹ್ಮ್
ಆ ಕಡೆ ಮೆಕ್ಕೆಜೋಳ, ಈ ತರ ಸಜ್ಜಿ, ಟೊಮೊಟೊ ಗಿಮೊಟೊ ಹಾಕ್ತಿವಿ.
ಹ್ಮ್ ಹ್ಮ್
ಇದ್ರಲಿಂದನ ನಮ್ ಬದುಕು.
ಹ್ಮ್
ಇದು ಚಳಾರಿಕಾಯಿ ಅಂತ ಅಂದ್ ಹೇಳ್ಬಿಟ್ಟೆ ಇದು.
ಹ್ಮ್
ಇದು ಚಳಿಗಾಲದಾಗ ಭಾರಿ ಸೂಪರ್ ಬಿಡ್ತೈತ್ರಿ ಇದು.
ಹಾಂ
ಇದ್ರ ವಿಶೇಷತೆ ಏನಪ್ಪಾ ಅಂತಂದ್ರ ರೊಟ್ಟೆಗ ಭಾರಿ ರೀ.
ಹಾಂ
ಎಣ್ಣೆ ಇದು ಮಾಡ್ಕೊಂಡ್ ಊಟ ಮಾಡಿದ್ನಪ್ಪ ಅಂದ್ರ ರೊಟ್ಟೆಗ ಚಲೋ ರೀ ಇದು.
ಹಾಂ ಹಾಂ
ಇದು ಇದ್ರಲಿಂದ ನಾವು ಬದುಕ್ ಕಟ್ಕೊಂಡೀವ್ರಿ.
ಹಾಂ.
ಇದನ್ ಸುಮಾರು ನಾವ್ ಈಗ ಒಂದು 30 ವರ್ಷಲಿಂದ ಹಾಕಕ್ ಕುಂತೀವ್ರಿ.
30 ವರ್ಷದಿಂದ ಹಾಕಾಕತ್ತಾರ.
ಹಾ, 30 ವರ್ಷ ಆತ್ ಹಾಕಕ್ ಕುಂತು.
ಹಾಂ ಹಾಂ
30 ವರ್ಷಲಿಂದಾನು ಇದ್ರಾಗ ಕೆಲಸ ಮಾಡ್ತೀವಿ ನಾವು.
ಹಾಂ ಹಾಂ
ಇದ್ರಾಗ ಒಂದೆರಡು ಆಕಳ ಕಟ್ಕೊಂಡಿವ್ರಿ.
ಹಾಂ.
ಇಲ್ಲೆಲ್ಲ ಪುದೀನ, ಇಲ್ಲೆಲ್ಲ ಲಿಂಬೆಹಣ್ಣು ಎಲ್ಲ ಇದನ್ನ ಹಚ್ಕೊಂಡಿವಿ.
ಹ್ಞೂ, ಹೌದು.
ಇದು ಪುದೀನ ರೀ.
ಹಾಂ
ಇಲ್ಲೆಲ್ಲ ಲಿಂಬೆಹಣ್ಣು ತೋಟ, ಈ ಕಡೆ ಪ್ಯಾರ್ಲ್ ಗಿಡ, ಆ ಕಡೆ ಹಸದ ನೋಡ್ರಿ ನಮ್ಮ ಅಲ್ಲೆಲ್ಲ.
ಹಾಂ, ರಸ ಅದಾರ.
ಅಲ್ಲೆಲ್ಲ ಆಕಳದಾವ್ರಿ. ಇದೆಲ್ಲ ಹಳ್ಳದ್ ನೀರ್ರಿ ಇದು.
ಹಾಂ ಹಾಂ ಹ್ಞೂ.
ಹಿರೇ ಹಳ್ಳ ಅಂತ ಅಂದ್ ಹೇಳ್ಬಿಟ್ಟು ಹಳ್ಳದ್ ನೀರ್, ಹರೆ ನೀರ್ರಿ ಇದು ನಮ್ದೆಲ್ಲ. ಇದ್ರಿಂದ ನಮ್ಗ ಲಾಭ ಏನಪ್ಪಾ ಅಂತಂದ್ರಿ, ಈ ಲಾಭ ಏನಂತಂದ್ರ ಸರ, ಇದು ನಾವು ಸಂತಿಗೆ ಹೋಗ್ಬಿಡ್ತೀವಿ ಸರ.
ಈ ಚಳಾರ್ಕೆ ಲಾಭ ಹೆಂಗ್ರಿ? ಹ್ಞೂ ರೀ.
ವಾರ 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 ರೀ.
ಹಾಂ ಹಾಂ.
ವಾರ ಒಂದ್ ದಿನಕ್ಕೆ ಒಂದ್ ಸಂತಿಗೆ ಒಂದಪ್ಪ ಅಂದ್ರೆ 2,500-3,000 ರೂಪಾಯಿ ಮಾರ್ಕೊಂಬರ್ತೀವ್ರಿ.
ಅಲ್ರಿ ಅಣ್ಣ, ಇದು ಎಷ್ಟ್ ಐತ್ರಿ ಒಂದು 30 40 ಅಂದ್ರ ಒಂದ್
ಇಷ್ಟರಾಗ ರೀ. ಒಂದ್ ಎರಡ್ ಪ್ಲಾಟಿನ್ ಅನ್ರಿ.
ಹಾಂ ಹಾಂ ರೀ.
ಎರಡೂವರೆ ಪ್ಲಾಟಿನ್ ರೀ ಇದು.
60 80 ಸೈಜ್ ರೀ.
ಹಾ, ಅಷ್ಟೇ ರೀ, ಅಷ್ಟೇ ರೀ, ಅಷ್ಟೇ ರೀ ಇರೋದು.
ಹಾಂ ಹಾಂ
ಇದ್ರಾಗನ ನಾವು ವಾರ ಗಿಣಿಗೆ, ಕೌಲೂರು, ಬಿಸ್ನಳ್ಳಿ, ಹಿರೇಶಿಂದೋಗಿ, ಮುಂಡ್ರಿಗಿ, ಅಳವಂಡಿ ಈ ತರ ಸಂತಿಗೆ ಹೋಗ್ತೀವ್ರಿ.
ಹ್ಞೂ ರೀ. ಹ್ಞೂ ರೀ. ಹಾಂ ರೀ. ಹಾಂ ಹ್ಞೂ ರೀ.
ದಿನಾ ಸಂತಿ ಇರ್ತೈತಿ.
ಹಾಂ.
ವಾರ ವಾರ ಹೋಗ್ತೀವಿ. ವಾರ ಒಂದ್ ವಾರ ಒಂದ್ ವಾರ ಅನ್ನತ್ಲೇಗ ಒಂದ್ 8,000ರಿಂದ 10,000 ರೂಪಾಯಿ ನಮ್ದು ಇನ್ಕಮ್ ರೀ ಇದ್ರಾಗ ಒಂದ್ ವಾರದಾಗ ರೀ.
ಒಂದು ವಾರದಾಗ ರೀ. ಹ್ಞೂ.
ಒಂದ್ ದಿನಕ್ಕ ಖರ್ಚು ಗಿರ್ಚು ಎಲ್ಲ ತೆಗೆದ್ 2,000 ರೂಪಾಯಿ ತಗೊಂಬರ್ತೀವ್ರಿ.
ಒಂದ್ ದಿನಕ್ಕೆ ರೀ
ಒಂದ್ ದಿನಕ್ಕೆ ರೀ 2,000 ರೂಪಾಯಿ.
ಎಷ್ಟು ಕೆಜಿ ಇರ್ತೀರಿ ಅಣ್ಣ?
ನಾವು ಹಂಗಾರಿ ಆಳ್ ಹೆಂಗ್ ಹೆಂಗ್ ಇರ್ತಾವು, ನಾವ್ ಹೆಂಗ್ ಹೆಂಗ್ ಅನುಕೂಲ ಆಗತ್ರಿ, ಸಂತಿ ಮ್ಯಾಗ ಡಿಫ್ರೆಂಟ್ ರೀ.
ಹಾಂ. ಹ್ಮ್.
ಒಟ್ಟು ಮಿನಿಮಮ್ ಅಂತ್ರ ಒಂದ್ ಅರ್ಧ ಕ್ವಿಂಟಲ್ ರೀ, 50 ಕೆಜಿ.
50 ಕೆಜಿ ಬರ್ತದ?
50 ಕೆಜಿ ಮಾರ್ತೀವಿ.
ಬರ್ತ್ರಿ ಅದ?
ಹಾ, ಬರ್ತೈತ್ರಿ.
ಹಾಂ. ಈ ಬೀಜ ಊರದ್ ಯಾವಾಗ ರೀ?
ಇದು ಬೀಜ ಊರದ್ ನೋಡ್ರಿ, ಇದು 7ನೇ ತಿಂಗಳದಾಗ ಊರ್ತೀವ್ರಿ ಇದನ್ನ.
7ನೇ ತಿಂಗಳ.
7ನೇ ತಿಂಗಳದಾಗ ಊರ್ತೀವಿ. ಇದು ಬಿಡೋದು ಚಳಿಗಾಲ ಸ್ಟಾರ್ಟ್ ಆಯ್ತು ಅಂದ್ಗುಟ್ಲೆ ಬಿಡಕ್ ಕುಂತ್ ಬಿಡ್ತೈತ್ರಿ. 11ನೇ ತಿಂಗಳದಾಗ ಬಿಡಕ್ ಕುಂದಿರ್ತರಿ ಇದು. 11, 12, 11 ರೀ. 12, 1, 2 ಜನವರಿ, ಫೆಬ್ರವರಿ ಎಂಡಿನ ತನಾನು ಬರ್ತೈತ್ರಿ.
ಈ ಫೆಬ್ರವರಿಗೆ ಅದೀರಿ ಸರ್ ನಾವಾಗ?
ಫೆಬ್ರವರಿ ಅದೇವಲ್ರಿ. ಇದು ಇನ್ನು ಸುಮಾರು ಒಂದು ಇನ್ನು 25-30 ದಿನ ಹಿಂಗ ಬರ್ತೈತ್ರಿ ಇದು. ಆಮೇಲೆ ಮತ್ತೆ ಒಳ್ಳೆ ನೀರ್ ಕಟ್ಟಿ ಮತ್ತೆ ಬೇಷ್ ಎಣ್ಣೆ ಗಿಣ್ಣೆ ಎಲ್ಲ ಸಪ್ಲೈ ಮಾಡ್ಕೊಂಡು ಮತ್ತೆ ಒಳ್ಳೆ ಅಲ್ಲಿಂದ ಮತ್ತೆ ಸ್ಟಾರ್ಟ್ ಆಗುತ್ತೆ.
ಮತ್ತೆ ಸ್ಟಾರ್ಟ್ ಆಗುತ್ತೆ.
ಮತ್ತೆ ಸ್ಟಾರ್ಟ್ ಆಗುತ್ತೆ ಇದು. ಮತ್ತೆ ಒಳ್ಳೆ ಬುಡ್ಡಿ ಮಾಡ್ಕೋಬೋದ್ರಿ ನಾವು, ಬೀಜ ಮಾಡ್ಕೋಬಹುದು, ಬೀಜ ಮಾರ್ಕೋಬಹುದು. ಆಮೇಲೆ ಇದು ವೇಸ್ಟ್ ಅಲ್ಲ ರೀ ಇದು. ಇಲ್ಲಿಲ್ಲ ರೀ, ಇದೆಲ್ಲ ಒಣಗಿದ್ದಿಲ್ಲ ರೀ. ಇದೆಲ್ಲ ರಿಯೂಟ್ ಹೊಡೆದ್ ಬಿಟ್ನಿ ಅಂದ್ರೆ ಒಳಗೆಲ್ಲ ಸತ್ತು ರೀ ಇದು. ಇದಕ್ ನಾವು ಗೊಬ್ಬರ ಹಾಕಂಗಿಲ್ರಿ ಇದಕ್ಕ. ಒಂದ್ ಗೊಬ್ಬರ ಹಾಕಿಲ್ರಿ ನಾವ್ ಇದಕ್ಕ.
ನೋಡ್ರಿ ಹೆಂಗ ಯಾ ನಮೂನಿ ಬಿಟ್ಟೈತ್ರಿ ಕಾಯಿ.
ಒಂದ್ ಗೊಬ್ಬರ ಅಂತ ಒಂದ್ ಹಾಕಿಲ್ರಿ ನಾವ್ ಇದಕ್ಕ. ಈಗ ಇಲ್ಲೆಲ್ಲ ಅದಾವಲ್ರಿ, ಇಲ್ಲಿ ಕಾಯಿ ಅದಾವ.
ನೋಡ್ರಿ ಹೆಂಗೈತ್ ನೋಡ್ರಿ ಕಾಯಿ.
ಇಲ್ಲಿ ನೋಡ್ರಿ, ಇಲ್ಲ ಕಾಯಿ ಅದಾವಲ್ಲ ಇವೆಲ್ಲ. ಒಟ್ಟ ಎಣ್ಣೆ ಸಿಂಪ್ರೆ ಮಾಡಿಲ್ರಿ ನಾವು ಬಾಳ ಇದಕ್ಕ. ಜಾಸ್ತಿ ಏನಾರ ಸೀರ್ ಬಿದ್ರಷ್ಟ ಎಣ್ಣೆ ಮಾಡ್ತೀವ್ರಿ. ಆಮೇಲೆ ಇದೆಲ್ಲ ಹಾಳಾಗಿಂದ ರಿಯೂಟ್ ಹೊಡೆದ್ ಬಿಡ್ತೀವ್ರಿ. ಇದನ್ನೆಲ್ಲ ರಿಯೂಟ್ ಹೊಡೆದ್ ಇದ್ರಾಗ ಪಲ್ಯ ಹಾಕಿ ಬಿಡ್ತೀವಿ, ಪಾಲಕ, ಕೊತ್ತಂಬರಿ, ಮೆಂತ್ಯವು, ಈ ತರ ಎಲ್ಲ.
ಈ ಮನೆ ಮುಂದೆನೆ ಇವನ್ನೆಲ್ಲ ನೀವು?
ಇಲ್ಲೇ ಇಲ್ಲೇ ಮನೆ ರೀ, ಇದ ಮನೆ ನಮ್ದು. ಆ ಕಡೆ ಎಲ್ಲ ಇಲ್ಲೇ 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 ಇದ ಇಷ್ಟ ನೋಡ್ರಿ ನಮ್ದು. ಇದಾವಲ್ಲ ನಮ್ದೆಲ್ಲ.
ಇದಕ್ಕೆ ಗೊಬ್ಬರ ನೀರು ಯಾವ ತರ ನೋಡ್ತೀರಿ?
ಇದಕ್ಕ ನೀರು ವಾರದಾಗ ಎರಡ್ ಟೈಮ್ ಒಂದ್ ಟೈಮ್ ನೀರ್ ಕಟ್ತೀವ್ರಿ. ಆಮೇಲೆ ಗೊಬ್ಬರ ಅಂತ ಹಾಕಂಗಿಲ್ರಿ ನಾವು. ನಿಜ ಹೇಳ್ಬೇಕು, ಸುಳ್ಳು ಹೇಳಂಗಿಲ್ಲ. ಗೊಬ್ಬರ ಅಂತ ಬೀಜ ಉರಿಸ್ದಂಗಿಂದ ಇಲ್ಲಿ ತನಕ ಗೊಬ್ಬರ ಇಲ್ಲ. ಎಣ್ಣೆ ಹೊಡಿತೀವ್ರಿ. ಎಣ್ಣೆ ಯಾವಾಗ ಅಂದ್ರ 20 ದಿನಕ್ಕೊಮ್ಮೆ. ಇದಕ್ಕೇನು ಕಾಸ್ಟ್ಲಿ ಎಣ್ಣೆ ಬೇಕಂತ ಏನಿಲ್ರಿ.
ಏನೇನಿಲ್ಲ ಅಲ್ರಿ. ಬರೋ ರೋಗ
ಯಾವ್ದಾರ ಸುಮ್ಮ ಒಂದ್ 100 ರೂಪಾಯಿ ಎಣ್ಣೆ ತಗೊಂಬಂದ್ ಹೊಡೆದ್ರು ಬಂದ್ಬಿಡ್ತೈತಿ.
ಬರೋಂತ ರೋಗ ಯಾವ್ದ್ರ?
ಇದಕ್ ಬರಂತ ರೋಗ ಇದ ರೀ, ಕರೆ ಸೀರ್ ಅಂತ ಬರ್ತೈತಿ.
ಕರೆ ಸೀರ್.
ಇಲ್ಲಿ ಐತಲ್ ಸರ, ಅದೊಂದ್ ಸ್ವಲ್ಪ ಕರೆ ಸೀರ್. ಅದ ಕಂಟ್ರೋಲ್ ಆಗಕ್ ಏನ್ ಇದು ಯಾವ್ದಾರ ಅವಾಗ ಎಂಡೆ ಸ್ವಲ್ಪ ಇತ್ರಿ ರೈತರ ಎಣ್ಣೆ, ಎಂಡೆ ಸ್ವಲ್ಪನ
ಅಂತ ಇದು ಬ್ಯಾನ್ ಆಗೈತ್ರಿ.
ಅದು ಹೋಗೈತ್ರಿ ಈಗ ಬ್ಯಾನ್ ಮಾಡ್ಯಾರ ಅದು. ಅದು ಬ್ಯಾನ್ ಮಾಡಿಂದ ಈಗ ಯಾವ್ದಾರ ತಗೊಂಬಂದ್ ಹೊಡೆದ್ ಬಿಡ್ತೀವಿ. ಸ್ವಲ್ಪ ಆಮೇಲೆ ಇನ್ನೊಂದ್ ವಿಶೇಷತೆ ಏನಂದ್ರ ನಾವು ಆಕಳು ಉಚ್ಚಿ ಮಿಕ್ಸ್ ಮಾಡ್ತೀವಿ ನಾವು.
ಈ ತರ ಕರೆ ಸೀರೆ.
ಆಕಳು ಗೋಮೂತ್ರ ಹಳೆ ಕಾಲದಾಗೆಲ್ಲ ಹಾಕ್ತಿದ್ರಲ್ರಿ, ಆ ತರ ಆಕಳು ಉಚ್ಚಿ ಮಿಕ್ಸ್ ಮಾಡಿ ರಾತ್ರಿ ನೆನೆ ಇಟ್ಟು ಮುಂಜಾನೆ ಎದ್ದು ಎಣ್ಣೆ ಅದನ್ನ ಮಿಕ್ಸ್ ಮಾಡಿ ಹೊಡೆದ್ ಬಿಡ್ತೀವಿ ನಾವು. ಹಂಗಾಗಿ ನಮ್ಮ ರೋಗ ಕಂಟ್ರೋಲ್ ರೀ ನಮ್ಮ.
ಓ, ರೋಗನ ಬರ
ರೋಗ ಬರಂಗಿಲ್ರಿ, ರೋಗ ಜಾಸ್ತಿ ಬರಂಗಿಲ್ರಿ. ಈ ತರ ಎಲ್ಲ ರೀ. ಮತ್ತೆ ಅಲ್ಲಿ ಒಂದ್ ಸ್ವಲ್ಪ ಐತ್ರಿ ಆ ಕಡೆ, ಆ ಕಡೆನೂ ಐತ್ರಿ, ಆ ಕಡೆ ಈ ತರನೇ ಐತ್ರಿ ಅದು. ಅದು ಇದು ಸೇಮ್ ರೀ. ಅದು ಆ ಕಡೆ ಇಲ್ಲಿ ಒಂದ್ ಸ್ವಲ್ಪ ಇದು ಮೆಕ್ಕೆಜೋಳ ಹಾಕ್ಯಂದಿವಲ್ರಿ, ಹಂಗಾಗಿ ಆ ಕಡೆ ಮಾಡಿವ್ರಿ ನಾವು.
ಆ ಕಡೆ ಐತೇನ್ರಿ? ಇದು ಒಂದ್ ಸರ ಆದ್ರ ಎಷ್ಟ್ ಅಂದ್ರ ಒಂದೇ ಸರ ಹರಿತೀರಿ, ಆಮೇಲೆ ಅಲ್ಲಿಂದ ಎಷ್ಟು ಸರ ಕಟಾವ್ ಮಾಡ್ಬೋದ್ರಿ ಇದನ್ನ?
ಹ್ಞೂ ಸರ್. ಇದು ಒಂದು ಪೀಕಿಗೆ ಸರ, ಇದು ನಾವು ವಾರಕ್ಕ ಎರಡ್ ಸಲ ಹರಿತೀವಿ ಸರ. ಈಗ ಒಂದ್ ತುಂಡು ಮಾಡ್ಕೊಂಡ್ಬಿಡ್ತೀವಿ ಸರ್ ನಾವು. ಇಲ್ಲಿಂದ ಜೋಳದ ತುಂಡು ಕಾಣ್ತೈತಲ್ರಿ, ಅಲ್ಲಿ ಒಂದ್, ಅಲ್ಲಿ ತನ ಒಂದ್ ತುಂಡು ಸರ, ಅತ್ಲಾಗ ಒಂದ್ ತುಂಡ್ರಿ, ಅಲ್ಲಿ ಇಲ್ಲಿಂದ ಹರ್ಕೊಂಡ್ ಹೋಗತ್ಲೇಗ ಅತ್ಲಾಗ ಒಂದ್ 3 ದಿನದಾಗ ಅಲ್ಲಿ ಮುಟ್ಟತ್ರಿ. ಆ ಗಾಡಿ ಐತಲ್ರಿ ಬೈಕ್, ಅಲ್ಲಿಗ್ರಿ. ಮತ್ತೆ ಒಳ್ಳೆ ಇಲ್ಲಿ ಅಲ್ಲೇ ಹಿಂಗತೆ ಸ್ಟಾರ್ಟ್ ಆಗೈತಿ ನೋಡ್ರಿ ಇಲ್ಲಿ.
ವಾಪಸ್ ಹಿಂಗೆ ಸ್ಟಾರ್ಟ್.
ಒಳ್ಳೆ ಇಲ್ಲಿ ಸ್ಟಾರ್ಟ್ ಆಗಿಲ್ಲ ಸರ್, ಹಿಂಗತೆ ಸ್ಟಾರ್ಟ್ ಆಗುತ್ತೆ.
ಇದ್ರ ಬೀಜದ ತಳಿ ಯಾವ್ದಂತೀರ?
ಇದು ತಳಿ ಪಕ್ಕ ಜವಾರಿ ಸರ್ ಇದು.
ಪಕ್ಕ ಜವಾರಿ.
ನಾವ್ ಯಾ ಇದ್ರಾಗ ಅಗ್ಲಿ ಇದ್ರಾಗ ಎಲ್ಲಿ ತಂದಿಲ್ರಿ ಇದನ್ನ, ಯಾ ಅಗ್ರೋದಾಗ ತಂದಿಲ್ಲ.
ಇದು ಮತ್ತೆ ಮ್ಯಾಗ ಬೆಳೆದಿಲ್ಲ, ಎಲ್ಲ ನೆಲದಾಗ ಐತ್ರಿ.
ಇದು ನೆಲ, ಇದರ ವಿಶೇಷತೆನ ನೆಲದಾಗ.
ನೆಲದಾಗ.
ಈ ಮ್ಯಾಲ್ ಬೆಳಿತೇವಲ್ ಸರ್, ಅವು ಸೀಡ್ಸ್ ರೀ. ಮ್ಯಾಲೆ ಏನ್ ಬೆಳಿತೇವಲ್ರಿ, ಅವೆಲ್ಲ ಸೀಡ್ಸ್ ಮಾಡಿ ಕೋಲ್ ಹಾಕಿ ದಾರ ಕಟ್ಟಿ ಈ ತರ ಎಲ್ಲ ಸೀಡ್ಸ್ ಮಾಡ್ತಾರ್ರಿ.
ಇದು
ಆ ಸೈಡ್ ಗಂಗಾವತಿ ಸೈಡ್ ಮಾಡ್ತಾರೆ. ಇದು ಸೀಡ್ಸ್ ಮಾಡಂಗಿಲ್ರಿ ನಾವು. ಸೀಡ್ಸ್ ಪಾಡ್ಸ್ ಏನಲ್ರಿ ಇದು. ಸುಮ್ಮ ಬೀಜ ಊರಿವ್ರಿ, ನೀರ್ ಕಟ್ಟಿವಿ, ಕಳೆ ತೆಗ್ದಿವಿ. ಈ ತರನ ಇದ್ರ ಇದು ಈ ತಳಿ ಎಲ್ಲಿ ಸಿಗಂಗಿಲ್ಲ ಸರ್ ಇದು.
ಹೌದು.
ನಮ್ಲಿಂದನ ಬೇರೆ ಕಡೆ ಹೋಗೈತ್ರಿ ಇದು. ನಮ್ ಊರ್ಲಿಂದ ನಮ್ ಚಿಕ್ಸಿಂದ ಎಂದ್ವಲ್ರಿ, ನಮ್ ಚಿಕ್ಸಿಂದ ಒಂದ್ 25ರಿಂದ 30 ಜನ ಹಾಕ್ತಿವ್ರಿ. ಅವ್ರು ಏನ್ 1 ಎಕರೆ 5 ಎಕರೆ ಹಾಕಂಗಿಲ್ರಿ. ಇಷ್ಟ ಅವ್ರ ಹಾಕೋದು.
ಎಲ್ಲ ಇಷ್ಟ ರೀ ಮನೆ.
ಎಲ್ಲ ಇಷ್ಟ. ಈ ಕಡೆ ಊರೊಳಗ ಹೋದ್ನಪ್ಪ ಅಂದ್ರನು ರೀ, ಊರೊಳಗನ ಇಷ್ಟ ಇಷ್ಟ ರೀ.
ಅಂದ್ರೆ ಇದು ಚಳಾರಿಕಾಯಿ, ಚಿಕ್ಕ ಚಳಾರಿಕಾಯಿ ಅಂತ ಹೆಸರಿಟ್ಟು ಬಿಡೋದಲ್ಲ?
ಇಟ್ರ ತಪ್ಪಿಲ್ಲ ಸರ್ ಅದು.
ಯಾಕಂದ್ರೆ ಈ ಜವಾರಿ ಸೀಡ್ ಇವತ್ತು ಎಲ್ಲೆಲ್ಲಿ ಸಿಗಲ್ಲ ಅಂತದ್ ಇಲ್ಲಿ ಸಿಗೋದ್ರಿಂದ ಇದ.
ಕೇಳ್ತಾರ ಸರ್, ಬೀಜ ಎಲ್ಲ ಜಗ್ಗ ಮಂದಿ ಕೇಳ್ಯಾರ್ರಿ. ನಾವು ಆದಷ್ಟು ಕೊಟ್ಟಿವ್ರಿ, ಬೇಕಾದಾರೆ ಕೊಟ್ಟಿವಿ.
ಹೆಂಗ್ ಕೆಜಿ ಕೊಡ್ಬೋದ್ರಿ ನೀವು ಕೊಟ್ರ?
ಇದು 1200ಲಿಂದ 1500 ತನ ಐತಿ ನೋಡಿ ಸರ್ ಇದು.
ಕೆಜಿ ಬೀಜ?
ಸೇರ್ಗಟ್ಲೆ ಸರ್.
ಸೇರ್ಗಟ್ಲೆ ಕೊಡ್ತೀರಾ?
ಸೇರ್ ಸರ್. ಚಳಿಗಾಲದಾಗ ಭಾರಿ ಸರ್ ಇದ್ರದ್ದು.
ಇದ್ರಾಗ ಇಷ್ಟ್ರಾಗ ಎಷ್ಟ್ ಲಾಭ ತಗೋಬಹುದು ನೀವಾಗ?
ಇದ್ರಾಗ ನೋಡ್ರಿ, ನಾವು ಒಂದು 60ರಿಂದ 70 ಸಾವಿರ ರೂಪಾಯಿ ತಗೊಬಂದ್ ನೋಡಿ ಸರ್.
ನೋಡ್ರಿ ಸ್ನೇಹಿತರೆ, ಕೇವಲ ಒಂದ್ 80, ಒಂದ್ 60 ಸೈಟ್ ಜಾಗದಾಗ ಇರುವಷ್ಟು ಜಾಗದಲ್ಲಿ ಇವತ್ತು ಅವರು ಒಂದು 70ರಿಂದ 80 ಸಾವಿರ ರೂಪಾಯಿದಲ್ಲಿ ನಾವು ಚಳಾರಿ ಬೀಜ, ಇದು ಜವಾರಿ ಚಳಾರಿ ಬೀಜ ಅಂತ ಹೇಳ್ತಾರೆ ಅಣ್ಣಾರ. ಮತ್ತೆ ಇಲ್ಲಿ ಪುದೀನ ಇವನ್ನ ಇದನ್ನ ಹೆಂಗ್ ಮಾರಾಟ ಮಾಡ್ತಾರೆ?
ಪುದೀನ ಐತಿ ಸರ್. ಇದು ಪುದೀನ ಕಿತ್ಕೋತೇವ್ ಸರ್ ಇದನ್ನ. ಕಿತ್ಕೊಂಡ್ ಸಿವುಡ್ ಕಟ್ತೇವ್ರಿ. ಸಿವುಡ್ ಕಟ್ಟಿದ್ರ ಜೊತೆಗೆ ಸಂತ್ಯಾಗ ಮಾರ್ತೀವಿ ಸರ್ ನಾವ್ ಇದನ್ನ. ಇದ್ರದ್ದು ವಿಶೇಷತೆ ಏನಂದ್ರ ಸರ್, ಇದಕ್ಕೆ ಏನ್ ಎಣ್ಣೆ ಹೊಡೆಯಂಗಿಲ್ಲ ಸರ್ ನಾವು, ಗೊಬ್ಬರ ಹಾಕಂಗಿಲ್ರಿ. ನೀರ್ ಒಂದ್ ಬಿಟ್ಬಿಟ್ರೆ ಮುಗಿದ್ ಹೋಯ್ತು ಸರ್.
ನೀರ್ ಒಂದ್ ಬಿಟ್ಬಿಟ್ರೆ ಮುಗಿದ್.
ನೀರ್ ಒಂದ್ ಬಿಟ್ಬಿಟ್ನಿ ಅಂದ್ರೆ ಮುಗೀತಿದ್. ಸಿವುಡ್ ಕಟ್ಟಿಗೆ ಮಾರಕ್ ಹೋಗ್ಬಿಡ್ತೀವಿ ಸರ್. ಇದ್ರ ಕಟಾವು 15ದಿಂದ ಬಂದ್ಬಿಡ್ತಾವ ಸರ್ ಇದು.
ಬರೀ 15?
15ದಿಂದ ಬಂದ್ಬಿಡ್ತೈತೆ ಸರ್.
ಓ, ಪ್ರತಿ ಹಿಂಗ್ ಹರಿಯೋದು, ಹಿಂಗ್ ಕೊಡೋದು.
ಹಿಂಗ್ ಕೊಯ್ಕೊಂಡ್ಬಿಡ್ತೀವಿ ಸರ್.
ಇದೇನ್ ಜವಾರಿ ಅಂತೀರಾ ಏನ?
ಇದು ಸ್ವಲ್ಪ ಮಿಕ್ಸ್ ಐತ್ ಸರ್ ಇದು. ಜವಾರಿ ತಳಿನ ರೀ, ಸ್ವಲ್ಪ ಮಿಕ್ಸ್ ಐತ್ರಿ. ಆದ್ರೆ ಇದು ತಳಿ ಬಾರಿ ತಳಿ ಸರ್ ಇದು. ಇದನ್ನ ಇಲ್ಲಿ ನಾವು ಈ ಕಡೆ ಹೊಳಿ ಸೈಡ್ ತಂದಿದ್ ಸರ್, ಕರ್ಕೇಳಿ ಅಂತಂದ್ ಐತಲ್ ಸರ್, ಅಲ್ಲಿ ತಗೊಂಡ್ ನಮ್ ಫ್ರೆಂಡ್ ಆರ್ ಮಾವಂದ್ರಿ ಇದು. ಅಲ್ಲಿ ಸ್ವಲ್ಪ ಅವ್ರ ಬೋರಿನ್ ತೆಗಿತ್ರಿ, ಸ್ವಲ್ಪ ತಂದಿದ್ ನೋಡಿ ಸರ್ ಇದು. ಇಷ್ಟು.
ಇಷ್ಟು ಇವತ್ತು.
ಇಷ್ಟು ತಂದದ್ ಇದು ಇಷ್ಟ ಆಗೈತ್ರಿ. ಇನ್ನು ಇದ್ರಾಗ ಐತ್ ಸರ್ ಇದ್ರಾಗ.
ಇದ್ರ ಒಳಗೆ.
ಇದ್ರ ಒಳಗೆಲ್ಲ ಮುಚ್ಕೊಂಡ್ ಐತ್ರಿ.
ಮತ್ತ ಅದು ಹಿಂಗ್ ತೆಗಿಯೋದು
ಅಗಲ ಮಾಡಿ ಅಗಲ ಮಾಡಿ ತೆಗಿಬೇಕ್ರಿ ಅದನ್ನ. ಇದ್ರೊಳಗೆಲ್ಲ ಐತ್ ಸರ್ ಇದು.
ಇದು ಎಷ್ಟಾಗತ್ರಿ ಒಂದ್ ವಾರ ಅಂದ್ರ ನೀವು?
ಇದು ಬಂದ್ಬಿಟ್ರು ಸರ್ ನಮ್ಗ ಇದು ಒಂದ್ಸಲ ಕಟಾವ್ ಮಾಡಿದ್ರಿ ಸರ್, 2ರಿಂದ 3 ಸಾವಿರ ರೂಪಾಯಿ ಆಗತ್ತೆ ಸರ್ ಇದು.
ಯಪ್ಪ!
ಹಾ, ಆಗತ್ತೆ ಸರ್ ಇದು.
ಇಲ್ಲಿ ಅಲ್ಲಿಂದ ಸರ್ ಸಂತಿಗೆ ಹೋಗ್ತೀವಿ ಸರ್.
ಸಂತಿಗೆ ಹೋಗ್ತೀರಿ?
ಇಲ್ಲೇ ಬಂದು ಹೋಗ್ತಾರ ಸರ್. ಯಾರ ಪಾಲ್ಟಿ ಗಿಲ್ಟಿ ಮಾಡಿರ್ತಾರಲ್ರಿ, ಅವ್ರ 2 ಸೀಡು 3 ಸೀಡು ಮತ್ತೆ ಇವೆಲ್ಲ ಲಗ್ನ ಇರ್ತಾವಲ್ಲ ಸರ್. ಈ ದ್ಯಾಮವ್ವನ್ ಜಾತ್ರೆ, ಕೋಳೂರು, ಕಾಟ್ರಳ್ಳಿ, ಹೊರತಟ್ನಾಳ್, ಮಂಗಳಾಪುರ, ಅಲ್ಗೇರಿ, ಕೋಲೂರು, ಈ ಕಡೆ ಎಲ್ಲ ಹಳ್ಳಿ ಅದಾವಲ್ರಿ. ಹಳ್ಳಿ ಯಾರು ಆರ್ಡರ್ ಇತ್ತ ನಮ್ಮ ಮನೆಗೆ ಬರ್ತಾರ ಸರ್. ನಮ್ಮ ಅವ್ವರ ಹೆಸರು ಶ್ಯಾಮಮ್ಮ ಅಂತಂದ್ರೆ ಅವ್ರಿಗೆ ಹೇಳ್ಬಿಡ್ತಾರೆ, ಶ್ಯಾಮರ ಹಿಂಗ್ರಿ ನಮ್ಗ ಮದಿವೆ ಐತಿ, ಜಾತ್ರೆ ಐತಿ, ನೀವ್ ಇಷ್ಟ್ ಇಷ್ಟ್ ಕೊಡ್ಬೇಕು ನಮ್ಗ, ಒಂದ್ 25 ಸೂಡ್ ಪುದೀನ, ಒಂದ್ 25 ಸೂಡ್ ಕೊತ್ತಂಬರಿ, ಅಲ್ಲ ಎಲ್ಲ ಅಂತಂದ್ ಹೇಳಿ. ನಮ್ ಹೊಲ್ದಾಗ ಇರ್ತೈತಲ್ಲ, ನಮ್ದು ಜವಾರಿ ಅಲ್ರಿ, ಹಂಗಾಗಿ ಬೇಡಿಕೆ ಜಾಸ್ತಿ ರೀ. ಆಮೇಲೆ ಫ್ರೆಶ್ ಮಾಲ್ ರೀ ನಮ್ದು. ನಮ್ದು ಒಟ್ಟ ಕಚ್ರೆ ಪಿಚ್ರೆ ಮಾಲ್ ಇರಂಗಿಲ್ಲ. ಇಲ್ಲಿ ನೋಡಿ, ಈ ಲಿಂಬೆಹಣ್ಣು ಅದಾವಲ್ರಿ, ಮೊನ್ನೆ ಲಿಂಬೆಹಣ್ಣು ಮಾರಿವ್ರಿ. ಆ ಲಿಂಬೆಹಣ್ಣು ಅಷ್ಟು ಹರ್ಕೊಂಡಿವ್ರಿ. ಈಗ ಅಲ್ಲಿ ಒಂದ್ ಇಲ್ಲಿ ಒಂದ್ ಅದಾವ್ರಿ. ಹಂಗಾಗಿ ಇಲ್ಲೇ ಬಂದ್ ಎಲ್ಲ ಒಯ್ದು ಬಿಡ್ತಾರೆ ಹಳ್ಳಿ ಮಂದಿನ.
ಈಗ ನಮ್ಮ ಯೂಟ್ಯೂಬ್ನರ್ರಿ ನಮ್ಮದು ಎಲ್ಲಲ್ಲೇ ಹೋಗುತ್ರಿ.
ಹೋಗ್ಲಿ ಸರ್.
ಈಗ ಬೀಜ ಕೇಳ್ತಾರ, ಬೀಜ ಹೆಂಗ್ ಕೊಡ್ತೀರಾ?
ನಮ್ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ನಪ್ಪ ಕೊಡ್ತೀವಿ ಸರ್ ನಾವು.
ಬೀಜ
ಕೊಡ್ತೀವಿ ಸರ್. ನನ್ನ ನಂಬರ್ ಬೇಕಾರ ಇದು ಮಾಡ್ಕೇರಿ ಸರ್.
ಹೇಳ್ಬಿಡ್ರಿ ಅಣ್ಣ.
ನಮ್ ನಂಬರ್ ಹೇಳ್ತೀನಿ ನೋಡಿ ಸರ್. ನಮ್ದು ಕೊಪ್ಪಳ ಜಿಲ್ಲಾ, ಕೊಪ್ಪಳ ತಾಲೂಕು, ಚಿಕ್ಕಸಿಂದೋಗಿ ಗ್ರಾಮ ರೀ, ಮೂಕಬಸವೇಶ್ವರ ಟೆಂಪಲ್ ರೀ ನಮ್ದು. ನನ್ನ ನಂಬರ್ ಯಾರ್ಯಾರ ಚಳರಿಕಾಯಿ ಬೀಜ ಬೇಕಾತಂದ್ರ ನಮ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಕೇಳಿದ್ನ ಕೊಡ್ತೀವ್ರಿ ನಾವು.
ಹೇಳ್ರಿ.
ನನ್ನ ನಂಬರ್ 8152027694 ರೀ. ನನ್ನ ಮೊಬೈಲ್ ನಂಬರ್ ರೀ.
ಈ ನಂಬರ್ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿದ್ರ ಸೀಡ್ ಸಿಗುತ್ತೆ.
ಈ ನಂಬರ್
ನೋಡ್ರಿ ಸ್ನೇಹಿತರೆ, ಇವತ್ತು ಎಷ್ಟೋ ಜನಕ್ಕೆ ಹೈಬ್ರಿಡ್ ತಳಿಗಳನ್ನ ನಾವು ಹಾಕೊಂಡು ಹೊಂಟಿವಿ. ಈ ಹೈಬ್ರಿಡ್ ತಳಿ ಎಷ್ಟೋ ಜನಕ್ಕೆ ಬೇಕಾಗ್ಬೋದು. ಇಲ್ಲ ನಾವು ಜವಾರಿನ ಮೂಲ ಇರ್ಲಿ, ನಮ್ಗ ಇಳುವರಿ ಕಡಿಮೆ ಬರೋದಕ್ಕ ಒಂದ್ ಜವಾರಿ ಇದು ಸಿಗಿಲ್ಲ ಅನ್ನೋರು ಸಾಕಷ್ಟು ಜನ ಇರ್ತಾರೆ. ಅಂಥದ್ರಲ್ಲಿ ಜವಾರಿ ಈ ಚಳಾರಿ ಬೀಜಗಳೇ ನಿಮಗೆ ಬೇಕಾದ್ರಂದ್ರ ನೀವು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಚಿಕ್ಕಸಿಂದೋಗಿ ಗ್ರಾಮಕ್ಕೆ ಬಂದು ಈ ಸರ್ ನಂಬರ್ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವು ನಿಮ್ಗೆ ಈ ಸೀಡನ್ನ ಸಿಗ್ತಾವು. ಜೊತೆಗೆ ಅವ್ರು ಏನ್ ಹೇಳ್ತಾರ, ಕೇವಲ ಒಂದು 60-80 ಸೈಟ್ನಲ್ಲಿ ನಾವು ನೋಡ್ತಾ ಇರ್ಬೋದು. ಇದರಲ್ಲಿ ನಾವು ಒಂದು ವರ್ಷದಲ್ಲಿ ಆದಾಯ ಒಂದು ನಾವು 70ರಿಂದ 80 ಸಾವಿರ ಅಂದ್ರೆ
ಇನ್ನೂ ಜಾಸ್ತಿನ ಆಗುತ್ತೆ ಸರ್. ಮಿನಿಮಮ್ ಹೇಳಿವ್ರಿ, ಜಾಸ್ತಿ ಆದ್ರೂನು ಆಗುತ್ರಿ. ನೀಟಾಗಿ ಮಾಡ್ಕೊಂಡ್ರೆ.
ನೋಡ್ರಿ, ಇನ್ನೂ ನೀಟಾಗಿ ಮಾಡ್ಕೊಂಡ್ರೆ ಇನ್ನೂ ಜಾಸ್ತಿನೇ ಆಗುತ್ತೆ ಹೊರತು ನಾವು ಸಾವಯವದಲ್ಲೇ ಬೆಳಿತೀವಿ. ಅದು ಆಕಳ ಇಲ್ಲ, ನಾವು ಆಕಳ ಸಾಕೊಂಡ್ವಿ, ಆಕಳಿಂದ ಬರುವಂತ ಗಂಜಲಾಗಿರ್ಬೋದು, ಸೆಗಣಿ ಆಗಿರ್ಬೋದು, ಆಮೇಲೆ ಗೋಮೂತ್ರ ಆಗಿರ್ಬೋದು, ಅದ್ರಲ್ಲೇ ನಾವು ಬಳಸಿ ನಾವು ಬೆಳಿತೀವಲ್ಲ, ಹಿಂಗಾಗಿ ನಮ್ಗೆ ಒಂದು ಕ್ವಾಲಿಟಿ ಇವೆಲ್ಲ ಸಿಗ್ತಾವು ನಮ್ಮಲ್ಲಿ, ಮತ್ತ ಬೀಜನ ಸಿಗ್ತಾವು ಅಂತಂತ ಹೇಳ್ತಾರ. ಹೀಗಾಗಿ ನಮ್ಗೆ ಬೇಡಿಕೆ ಐತಿ. ಜೊತೆಗೆ ನಾವು ಇಲ್ಲಿ ಪುದೀನ ಬೆಳೆದೀವಿ, ಅದು ಕೂಡ ಜವಾರಿ, ಅದು ಸ್ವಲ್ಪ ಮಿಕ್ಸ್ ಐತೆ ಅಂತ ನಮಗೆ ಡೌಟ್ ಐತಿ. ಅದನ್ನ ಜವಾರಿ ಅಂತ ಪೂರ್ತಿ ಹೇಳಲ್ಲ ಅಂತ ಹೇಳ್ತಾರ. ಈ ಮಾಹಿತಿ ತಮಗೆ ಇಷ್ಟ ಆದ್ರ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮರಿಬೇಡ್ರಿ.
ನಮಸ್ಕಾರ ಸರ. ಇದನ್ ತಿನ್ನಪ್ಪ ಅಂದ್ರ ಭಾರಿ ಆರೋಗ್ಯಕ್ಕೆ ಚಲೋ ಸರ. ಇದು ಎಳೆದ್ ಸರ, ಇದು ಬಲ್ತದ್ರಿ. ಇದನ್ನ ಸಿಪ್ಪಿ ಸುಲ್ದ್ ಮಾಡ್ಬೋದು ಸರ್ ನಾವು. ಇದನ್ನ ಮುರ್ದಾಕಿ ಮಾಡ್ಬೋದು ಸರ್. ಇದು ರೊಟ್ಟಿಯಾಗರ ತಿನ್ಬೋದು, ಅನ್ನದಾಗರ ತಿನ್ಬೋದು, ಚಪಾತಿಯಾಗರ ತಿನ್ಬೋದು, ಲಾಸ್ಟಿಗೆ ತಂದೂರಿ ರೊಟ್ಟಿ ಮಾಡ್ಕೊಂಡು ತಿನ್ಬೋದು ಸರ್.
ತಂದೂರಿ ರೊಟ್ಟಿ ಮಾಡ್ಕೊಂಡು
ತಿನ್ಬೋದು ಸರ್. ಆಮೇಲೆ ಇದನ್ನ ತಿನ್ನೋದ್ರಿಂದ ಭಾರಿ ಲಾಭ ಸರ.
ಬಾರಿ ಲಾಭ.
ಇವೆಲ್ಲ ಮಂಡಿ ಪಂಡಿ ಏನಾರ ನೋವು ಇರ್ತಾವ ಅಂತಾರಲ್ಲ ಸರ, ಅದು ಸರಿ ಸುಧಾರಣೆ ಆಗತ್ ಸರ. ಆಮೇಲೆ ಆರೋಗ್ಯಕ್ಕ ಫುಡ್ ಸರ ಇದು. ಏನ್ ಸರ್ ಹೇಳ್ಬೇಕಪ್ಪ ಅಂದ್ರ ಒಳ್ಳೇದ್ ಸರ ಇದು.
ಒಂದ್ ಒಳ್ಳೆ
ಯಾಕಂತಂದ್ರ ಈ ಬ್ಯಾರೆ ಅಂತೆಲ್ಲ ಹೋಗಿ ನಾವ್ ಯಾವಾರ ಸೀಡ್ಸ್ ಗಿಡ್ಸ್ ಮಿಕ್ಸಿದ್ದು ತಗೊಂಬಂದ್ ತಿನ್ನೋದಕ್ಕೂ ಸರ, ಈ ತರ ಎಲ್ಲ ನೋಡಿ ಸರ್, ಮನಿ ಮುಂದ ನಾಲ್ಕು ಕಾಳು ಹಾಕಿ ಮುಟ್ನಿ ಅಂದ್ರ ಸರ, ಈಗೇನ್ ಇಷ್ಟ ಬೀಜ ಅದಾವಲ್ ಸರ, ಇಷ್ಟ ಬೀಜನ ಮನಿ ಮುಂದ್ ಹುರ್ಕೊಂಬಿಟ್ನಪ್ಪ ಅಂದ್ರ ಸುಳ್ಳ ನಾವ್ ರೊಕ್ಕ ಖರ್ಚು ಮಾಡೋದ್ ಹೋಗುತ್ರಿ.
ಒಂದ್ ಆರೋಗ್ಯಕರವಾದ ಒಂದು ಇದು ಸಿಗುತ್ತೆ.
ಎಕ್ಸಾಕ್ಟ್ಲಿ ಸರ್, ಆರೋಗ್ಯಕವಾದದ್ದ ಮತ್ ಸರ್ ಇದು. ಈಗ ಅದಕ್ಕಂತಾನ ಇಷ್ಟೆಲ್ಲ ಬೇಡಿಕೆ ಐತಲ್ ಸರ್, 35 ವರ್ಷದಿಂದ ಉಳಿಸ್ಕೊಂಡ್ ಇದು ನೋಡಿ ಸರ, ಫಸ್ಟ್ ಸ್ಟಾರ್ಟಿಂಗ್ 80 ರೂಪಾಯಿ 1 ಕೆಜಿ ಮಾರತ್ರಿ.
ಹೆಂಗ್ ಕೆಜಿ ಮಾರಾಟ ಆಗತ್ರಿ ಅದು?
ಆಮೇಲೆ ಸ್ವಲ್ಪ ಒಂದ್ ತಿಂಗಳಾಗಿಂದ 60ಕ್ಕೆ ಬರ್ತೈತ್ರಿ. 50 ರೂಪಾಯಿ ಅಂತ ಕಂಟಿನ್ಯೂ ಮಾರ.
ಕಂಟಿನ್ಯೂ ಇದ್ದೇ ಇರ್ತದೆ.
ಫಿಕ್ಸ್ 50 ರೂಪಾಯಿ ಸರ್. ಅರ್ಧ ಕ್ವಿಂಟಲ್ಗೆ 50 ರೂಪಾಯಿ ಅಂದ್ನಪ್ಪ ಅಂದ್ರ 5000 ರೂಪಾಯಿ ಕ್ವಿಂಟಲ್ ಸರ್.
5,000.
ಒಂದ್ ಕ್ವಿಂಟಲ್ ಒಂದ್ನಪ್ಪ ಅಂದ್ರೆ 5000 ರೂಪಾಯಿ ಸರ್. ಗಿಣಿಗೇರಿ ಶಾಂತಿ ಅಂತ ಒಂದ್ ಐತಿ ಸರ್ ಇಲ್ಲಿ. ಆ ಗಿಣಿಗೇರಿ ಶಾಂತಿ ನಮ್ಮ ಅಪ್ಪರು ಒಂದಪ್ಪ ಅಂದ್ರೆ 5000 ರೂಪಾಯಿ ಎಲ್ಲ ಬರಂಗಿಲ್ಲ.
ಬರಂಗಿಲ್ಲ.
ಫಿಕ್ಸ್ ರೀ ಅದು.